ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನನ್ನ ಎಲ್ಲ ಬ್ಯೂಟಿಫುಲ್ ಲೇಡೀಸ್ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ಈ ಟಾಪಿಕ್ ಏನು ಇವತ್ತಿನ ವಿಡಿಯೋದು ಅಂತ ಹೇಳಿ ನಿಮ್ಗೆಲ್ಲ ಈಗಾಗ್ಲೇ ಗೊತ್ತಾಗಿದೆ. ಸೊ ನಮ್ಮ ಮೇಕಪ್ ನ ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು ಲಿಪ್ಸ್ಟಿಕ್ಸ್. ನಾವು ಲಿಪ್ಸ್ಟಿಕ್ ಅಪ್ಲೈ ಮಾಡಿಲ್ಲ ಅಂತಂದ್ರೆ, ಮೇಕಪ್ ಮಾಡ್ಕೊಂಡಿದ್ರೆ, ಯಾವ್ದಾದ್ರು ಒಕೇಶನ್ಗೆ ಹೋಗ್ತಿದ್ರೆ ಏನು ಚೆನ್ನಾಗೇ ಕಾಣಿಸೋದಿಲ್ಲ. ಹಾಗಾಗಿ ನಾವು ಒಂದಷ್ಟು ಲಿಪ್ಸ್ಟಿಕ್ಸ್ ನ ಖಂಡಿತ ನಮ್ಮ ಕಲೆಕ್ಷನ್ ನಲ್ಲಿ ಇಟ್ಕೊಂಡೇ ಇರ್ತೀವಿ. ಹಾಗೆ ನಾನ್ ಕೂಡ ಒಂದಷ್ಟು ಲಿಪ್ಸ್ಟಿಕ್ಸ್ ನ ನನ್ನ ಕಲೆಕ್ಷನ್ ಅಲ್ಲಿ ಇಟ್ಕೊಂಡಿದೀನಿ. ಯಾವೆಲ್ಲ ಶೇಡ್ಸ್ ನಾನು ಲಿಪ್ಸ್ಟಿಕ್ ನಲ್ಲಿ ಯೂಸ್ ಮಾಡ್ತೀನಿ, ಹೇಗಿದೆ ನನ್ನ ಕಲೆಕ್ಷನ್ ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತಡ ಮಾಡ್ದಲೆ ಕ್ವಿಕ್ ಆಗಿ ನನ್ನ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ನ ನೋಡ್ಕೊಂಡ್ ಬರೋಣ. ಇವತ್ತು ನಾನು ನಿಮ್ ಜೊತೆ ನನ್ನ ಲಿಪ್ಸ್ಟಿಕ್ ಕಲೆಕ್ಷನ್ ಅನ್ನ ಶೇರ್ ಮಾಡ್ಕೊಂತಾ ಇದ್ದೀನಿ. ಆ ಹೇಗೆ ಮಾಡೋದು ಈ ಒಂದು ವಿಡಿಯೋ ಅಂತ ಯೋಚನೆ ಮಾಡಿದಾಗ, ಲಿಪ್ಸ್ಟಿಕ್ಸ್ ನನ್ನ ಹತ್ರ ಏನೆಲ್ಲ ಇತ್ತೋ ಅದನ್ನೆಲ್ಲ ಎರಡು ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಆ, ಇದೆಲ್ಲ ಬಂದು ನನ್ನ ಹತ್ರ ಇರುವಂತ ಲಿಕ್ವಿಡ್ ಲಿಪ್ಸ್ಟಿಕ್ಸ್. ಎಲ್ಲ ಬ್ರ್ಯಾಂಡ್ಸ್ದು ಇದೆ, ನಾನು ನಿಮ್ಗೆ ಅದನ್ನ ಡೀಟೇಲ್ ಆಗಿ ಹೇಳ್ತೀನಿ. ಇದೆಲ್ಲ ಲಿಕ್ವಿಡ್ ಲಿಪ್ಸ್ಟಿಕ್ಸ್. ಹಾಗೇನೆ ಇದಿಷ್ಟು ಬಂದು bullet lipsticks. High end lipsticks ಇದೆ, ಮತ್ತೆ ರೆಗ್ಯುಲರ್ ಆಗಿ ಯೂಸ್ ಮಾಡುವಂತ ಅಫೋರ್ಡಬಲ್ ಲಿಪ್ಸ್ಟಿಕ್ಸ್ ಕೂಡ ಇದೆ. ಸೊ ಇದೆಲ್ಲ ಬುಲೆಟ್ ಲಿಪ್ಸ್ಟಿಕ್ಸ್. ಇದೆಲ್ಲ ಹೇಗ್ ಕಾಣುತ್ತೆ ಅಂತ ಹೇಳಿ ನಾನು ನಿಮ್ಗೆ ಸ್ವಾಚ್ ಮಾಡಿ ತೋರಿಸ್ತೀನಿ. ಫಸ್ಟ್ ನಾನು ಲಿಕ್ವಿಡ್ ಲಿಪ್ಸ್ಟಿಕ್ ಕಲೆಕ್ಷನ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಫಸ್ಟ್ ಬಂದು ಇದು ಡ್ಯಾಸ್ಲರ್, ಐಟೆಕ್ಸ್ ಡ್ಯಾಸ್ಲರ್ ಬ್ರ್ಯಾಂಡ್ ಇಂದು. ಇದು ತುಂಬಾನೇ ಅಫೋರ್ಡಬಲ್ ಆಗಿರುವಂತ lip colour. May be around one fifty rupees ನಲ್ಲಿ ಅವೈಲಬಲ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಇದು ಶೇಡ್ ಬಂದು D L eight hundred and thirteen ಅಂತ. ಇದಕ್ಕೆ ಏನು ಹೆಸರು ಏನು ಇಲ್ಲ. ನಾನು ಸುಮ್ನೆ ಹಾಗೆ ನಮ್ಮ ಅಂಗಡಿಯಲ್ಲಿ ನೋಡಿದಾಗ ನನ್ಗೆ ಯಾವ ಕಲರ್ಸ್ ಇಷ್ಟ ಆಗುತ್ತೋ, ಯಾವ ಶೇಡ್ಸ್ ಮ್ಯಾಚ್ ಆಗುತ್ತೆ ಅನ್ಸುತ್ತೋ ಅದನ್ನ ತಗೊಂಡಿದೀನಿ. ಇದೊಂಥರ ಪರ್ಪ್ಲಿಶ್ ಶೇಡ್. ನೋಡೋಣಂತೆ, ಸ್ವಾಚ್ ಮಾಡಿ ನಿಮ್ಗೆ ತೋರಿಸ್ತೀನಿ ಇದು ಹೇಗಿದೆ ಅಂತ. ಬಟ್ ಇದು ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ. ವೇರ್ ಮಾಡಿದಾಗ ಎಲ್ಲೂ ಕೂಡ ಒಂಥರ ಲಿಪ್ಸ್ ನ ಡ್ರೈ ಮಾಡೋದು ಏನೂ ಆಗೋದಿಲ್ಲ. ಆ, ತುಂಬಾ ಚೆನ್ನಾಗಿದೆ ನೋಡಿ, ನೀವೇ ನೋಡ್ಬೋದು. ಇದು ಶೇಡ್, ಪರ್ಪ್ಲಿಶ್ ಶೇಡ್. ಮತ್ತೆ ನೆಕ್ಸ್ಟ್ ಬಂದು ಇದು ಅಷ್ಟೇ, ಡ್ಯಾಸ್ಲರ್ದೇ ಇನ್ನೊಂದು ಶೇಡ್, ಸ್ವಲ್ಪ ಬ್ರೈಟ್ ಶೇಡು. ಇದು ಪರ್ಪ್ಲಿಶ್ ಟಿಂಟ್ ಇತ್ತಲ್ಲ, ಇದು ಸ್ವಲ್ಪ ಮರೂನ್ ಟಿಂಟ್ ಇದೆ. ಈ ಶೇಡ್ ನಂಬರ್ ಬಂದು D L C zero zero four. ಇದಕ್ಕೇನು ಗೊತ್ತಿಲ್ಲ ನನಗೆ, ಇದರಲ್ಲಿ ಯಾವ್ದು ನೇಮ್ಸ್ ಎಲ್ಲ ಏನು ಇಲ್ಲ, ನನಗೆ ಶೇಡ್ ನಂಬರ್ ಮಾತ್ರ ಕಾಣಿಸ್ತಾ ಇದೆ. ಅದನ್ನೇ ನಾನು ನಿಮ್ ಜೊತೆ ಶೇರ್ ಮಾಡ್ತಿದ್ದೀನಿ. ಇದನ್ನ ಸ್ವಾಚ್ ಮಾಡ್ತೀನಿ ನೋಡಿ. ಇದು ಚೆನ್ನಾಗಿದೆ, ನಮ್ಮ ಟ್ರೆಡಿಷನಲ್ ಔಟ್ಫಿಟ್ಸಿಗೆಲ್ಲ ಇದು ಚೆನ್ನಾಗಿ ಕಾಣಿಸುತ್ತೆ. ತೀರಾ ಡಾರ್ಕ್ ಮರೂನ್ ಅಲ್ಲ, ಬಟ್ ಒಂದ್ ಸ್ವಲ್ಪ ಮರೂನಿಶ್ ಚೆನ್ನಾಗಿದೆ. ಈ ರೀತಿಯಾದ ಶೇಡ್ ಇದು.
Okay, so the next shade from the same brand. ನನಗೆ ಯಾವ್ದಾದ್ರು ಬ್ರ್ಯಾಂಡ್ಸ್ ಎಲ್ಲ ಏನಾದ್ರು ಇಷ್ಟ ಆದ್ರೆ ಆ ಎಲ್ಲ ತರ ಟ್ರೈ ಮಾಡೋದಕ್ಕೆ ಹೋಗಲ್ಲ, ಅದೇ ಬ್ರ್ಯಾಂಡ್ ಅಲ್ಲಿ ಒಂದ್ ಎರಡ್ ಮೂರ್ ಲಿಪ್ಸ್ಟಿಕ್ ತಗೊಂಡ್ಬಿಡ್ತೀನಿ. ಯಾಕಂದ್ರೆ ಮತ್ತೆ ಮತ್ತೆ ಹೊಸ ಟ್ರೈ ಮಾಡೋದು ಆ, ಯಾವಾಗ್ಲೂ ಪಾಸಿಬಲ್ ಆಗಲ್ಲ. ಹಾಗಾಗಿ ಇದು ಕೂಡ ಐಟೆಕ್ಸ್ ಡ್ಯಾಸ್ಲರ್ದು ಶೇಡು. ಶೇಡ್ ನಂಬರ್ ಬಂದು D L zero zero thirty six three six. ಇದು ಸ್ವಲ್ಪ ಬ್ರಿಕ್ ಶೇಡ್, ಇದು ಒಂಚೂರು ಬ್ರೌನಿಶ್ ಶೇಡ್ ಬರುತ್ತೆ. ಎಲ್ಲ ಬೇರೆ ಬೇರೆ ಶೇಡೆ, ಒಂದೇ ಬ್ರ್ಯಾಂಡ್ ಆದ್ರೂನು ಎಲ್ಲ ಬೇರೆ ಬೇರೆ ಶೇಡೆ. ನೋಡಿ ಇಲ್ಲಿ ಇದು ಪರ್ಪಲ್ ತರ ಇದೆ, ಇದು ಮರೂನು, ಹಾಗೆ ಇದು ಒಂದ್ ಸ್ವಲ್ಪ ಪಿಂಕಿಶ್ ಆಗಿರೋಂತ ಶೇಡ್ ಇದು. ಸೊ ನೆಕ್ಸ್ಟ್ ಬಂದು ಇದು ಮೆಬ್ಲಿಂದು ಸೂಪರ್ ಸ್ಟೇ ಇಂಕ್ ಮ್ಯಾಟ್. ಇದು ತುಂಬಾ ಜನ ಯೂಸ್ ಮಾಡಿರ್ತೀರಾ. ನಾನಂತೂ ಫುಲ್ ಸೈಜ್ ಇದ್ರದ್ದು ತಗೊಂಡೇ ಇಲ್ಲ, ಯಾಕಂದ್ರೆ ಇದು ತುಂಬಾನೇ ಲಾಂಗ್ ಸ್ಟೇ ಇರುತ್ತೆ, ಆದ್ರೆ ತುಂಬಾ ಡ್ರೈ ಮಾಡ್ಬಿಡುತ್ತೆ ಲಿಪ್ಸ್ ನ. ಮತ್ತೆ ಇದನ್ನ ಆ, ಹಚ್ಕೊಂಡ್ ಮೇಲಿಂದ ಇದನ್ನ ವೈಪ್ ಮಾಡೋದು ಕೂಡ ತುಂಬಾನೇ ಕಷ್ಟ. ಬಟ್ ಇದು ನನ್ಗೆ ಸ್ಯಾಂಪಲ್ಗೆ ಬಂದಿದಂತ ಪೀಸ್ ಇದು. ಆ, ಇದು ಬಂದು ಹೆಸರು ರೂಲರ್ ಅಂತ. ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ಶೇಡ್ ಚೆನ್ನಾಗಿದೆ, ತುಂಬಾ ಹೊತ್ತಿರುತ್ತೆ ಇದೊಂದು eight to ten hours smudge ಆಗೋದೇ ಇಲ್ಲ, ತುಂಬಾ ಚೆನ್ನಾಗಿದೆ. ಆದ್ರೆ ನನ್ ಲಿಪ್ಸ್ ಅನ್ನ ತುಂಬಾನೇ ಡ್ರೈ ಮಾಡುತ್ತೆ. ಈ ತರ ಒಂದು ಒಳ್ಳೆ ಪಿಂಕ್ ಶೇಡ್ ಸೂಪರ್ ಆಗಿದೆ. ಇದು ಖಾಲಿ ಆಗ್ಲಿ ಅಂತ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ನಾನು. ಮಿನಿ ಸೈಜ್ ಅಲ್ಲಿ ಇದೆಯಲ್ಲ, ಕಾಂಪ್ಯಾಕ್ಟ್ ಸೈಜ್ ಅಲ್ಲಿ ಇದೆಯಲ್ಲ, ಸೊ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಬಂದು ಇದು ಕೂಡ ಐಟೆಕ್ಸ್ ಡ್ಯಾಸ್ಲರ್ದೇ ಇನ್ನೊಂದು ಶೇಡು. ಇದರ shade number D L C zero one three, D L C zero one three. ಇದು ಅಷ್ಟೇ ಚೆನ್ನಾಗಿದೆ ಶೇಡು. ನಾನು ಡೈಲಿ ವೇರ್ ನಲ್ಲಿ ಯೂಸ್ ಮಾಡುವಾಗ ಜಾಸ್ತಿ ನಾನು ಇದೇ ಬ್ರ್ಯಾಂಡಿಂದು ಲಿಪ್ ಶೇಡ್ಸ್ ನ ಯೂಸ್ ಮಾಡ್ತೀನಿ, ಯಾಕಂದ್ರೆ ಅಫೋರ್ಡಬಲ್ ಇರುತ್ತೆ, ಮತ್ತೆ ಆ, ಇದು ನಾನ್ ಡ್ರೈಯಿಂಗ್ ಫಾರ್ಮುಲಾ. ನನ್ಗೆ ಲಿಪ್ಸಿಗೆ ಏನು ಕೂಡ ಒಂಚೂರುನು ಡ್ರೈ ಆಗೋದೇ ಇಲ್ಲ, ಹಾಗಾಗಿ ಇದು ಬೆಸ್ಟ್ ಅಂತ ಹೇಳಿ ನಾನು ಇದನ್ನ ಯೂಸ್ ಮಾಡ್ತೀನಿ. ಇದು ಶೇಡ್ ಬಂದು ಹೀಗಿದೆ ನೋಡಿ, ಸ್ವಲ್ಪ ಡೀಪರ್ ಪರ್ಪಲ್. ಟ್ರೆಡಿಷನಲ್ ಔಟ್ಫಿಟ್ಸಿಗಂತೂ ಈ ಶೇಡ್ ತುಂಬಾನೇ ಚೆನ್ನಾಗ್ ಕಾಣುತ್ತೆ. ಮೋರ್ ಆರ್ ಲೆಸ್ ಎರಡು ಒಂದೇ ತರ ಕಾಣುತ್ತೆ, ಬಟ್ ಇದೆರಡು ಕೂಡ ಬೇರೆ ಬೇರೆ ಶೇಡು. ಇದು ಸ್ವಲ್ಪ ಲೈಟ್ ಇದೆ, ಹಾಗೆ ಇದೊಂಚೂರು ಡಾರ್ಕ್ ಇದೆ ಶೇಡು. ಸೊ ಇದು ನೆಕ್ಸ್ಟ್ ಶೇಡ್. ನನ್ನ ಹತ್ರ ಮ್ಯಾಕ್ದು ಒಂದು ಮೂರ್ ಮಾತ್ರನೇ ಲಿಕ್ವಿಡ್ ಲಿಪ್ಸ್ಟಿಕ್ಸ್ ಇದೆ, ಇದು ಮೂರಿದೆ. ಸೊ ಇದನ್ನ ಒಂದೊಂದೇ ಸ್ವಾಚ್ ಮಾಡಿ ತೋರಿಸ್ತೀನಿ. ಮ್ಯಾಕಿಂದ್ರಲ್ಲಿ ಫಸ್ಟ್ ಒನ್ ಬಂದು ಆ, ಇದು. ಇದ್ರ ಶೇಡ್ ನೇಮ್ ಬಂದು ಟಾಪ್ಡ್ ವಿತ್ ಬ್ರ್ಯಾಂಡಿ ಅಂತ. ಶೇಡ್ ಏನೋ ತುಂಬಾ ಚೆನ್ನಾಗಿದೆ, brown nude nude brown shade ಇದು. ಆದ್ರೆ ಸ್ವಲ್ಪ ಔಟ್ಲೈನ್ ಕೊಟ್ಟು ಅಪ್ಲೈ ಮಾಡಿದ್ರೆ ಮಾತ್ರ ಚೆನ್ನಾಗ್ ಕಾಣುತ್ತೆ. ವೆಸ್ಟರ್ನ್ ಔಟ್ಫಿಟ್ಸ್ ಜೊತೆಗಂತೂ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಈ ಶೇಡು. ಹೆಸರು ಬಂದು ಟಾಪ್ಡ್ ವಿತ್ ಬ್ರ್ಯಾಂಡಿ.
Brown nude shade. MAC of course ನನಗೆ ತುಂಬಾ ಇಷ್ಟ ಆಗುವಂತ ಬ್ರ್ಯಾಂಡ್ ಇದು. ಆದ್ರೆ ಹಾಗೇನೆ ತುಂಬಾ ಎಕ್ಸ್ಪೆನ್ಸಿವ್ ಕೂಡ. ಹಾಗಾಗಿ ನಾನು ತುಂಬಾ ಜಾಸ್ತಿ ಏನ್ ತಗೊಂಡಿಲ್ಲ, ಒಂದ್ ಮೂರು ಮ್ಯಾಕ್ ಲಿಕ್ವಿಡ್ ಲಿಪ್ಸ್ಟಿಕ್ಸ್ ಮಾತ್ರ ನನ್ನ ಹತ್ರ ಇದೆ. ಮ್ಯಾಕ್ ನ ನೆಕ್ಸ್ಟ್ ಶೇಡ್ ಬಂದು ನನ್ನ favourite, all time favourite Oh Lady, ಮ್ಯಾಕ್ದು O lady. But unfortunately ನನ್ನ ಹತ್ರ ಇರೋದು ಇದು ಆಲ್ಮೋಸ್ಟ್ ಎಂಪ್ಟಿ ಆಗಿದೆ. ಮತ್ತೆ ನಾನು ಹೊಸದು ಸ್ಟೋರಲ್ಲಿ ಟ್ರೈ ಮಾಡಿದೆ, ಈ ಶೇಡು ಇವಾಗ ಬರ್ತಾ ಇಲ್ಲ ಅಂತ ಹೇಳಿದ್ರು. ನಾನು ಇದಕ್ಕೆ ನಿಯರೆಸ್ಟ್ ಶೇಡ್ ಏನಾದ್ರೂ ಸಿಕ್ಕುತ್ತಾ ಅಂತ ಕೂಡ ಹೇಳಿ ಟ್ರೈ ಮಾಡಿದೆ, ಬಟ್ ಈಗವರೆಗೂ ಸಿಕ್ಕಿಲ್ಲ. I will try a few more, ನೋಡ್ಬೇಕು ಸಿಗುತ್ತಾ ಏನು ಅಂತ. So this is MAC Oh Lady. ನಾ ಹೇಳಿದ್ನಲ್ಲ, ಇದು ನನ್ನ ಹತ್ರ ಆಲ್ಮೋಸ್ಟ್ ಖಾಲಿಯಾಗಿದೆ. ನನ್ಗೆ ಈ ಶೇಡ್ ನ ತೆಗ್ದಾಕಕ್ ಮನ್ಸೇ ಇಲ್ಲ ಇಂಡಿಯನ್ ಔಟ್ಫಿಟ್ಸ್ಗೆ. ಅದು ಸ್ಪೆಷಲಿ ಸ್ವಲ್ಪ ಡೀಪರ್ ಟೋನ್ಸ್ ಸ್ಕಿನ್ ಟೋನ್ಗೆ, ಅಂದ್ರೆ ಸ್ವಲ್ಪ ನಂತರ ಬ್ರೌನ್ ಟೋನ್ ಸ್ಕಿನ್ ಇರೋರಿಗಂತೂ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ ಇದು. ಆಮೇಲೆ ನೆಕ್ಸ್ಟ್ ಬಂದು ಮರೂನ್ ಲಿಪ್ಸ್ಟಿಕ್. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದರ ಶೇಡ್ ನೇಮ್ ಬಂದು ಕಾರ್ನಿವೋರ್ ಅಂತ. ಸೊ ಇದು ಮರೂನ್ ಶೇಡ್ ಇಂಡಿಯನ್ ಔಟ್ಫಿಟ್ಗೆ ಪರ್ಫೆಕ್ಟ್ ಮ್ಯಾಚ್. ಸ್ಯಾರೀಸ್ ಹಾಕಿದಾಗ ಮತ್ತೆ ಇಂಡಿಯನ್ ಔಟ್ಫಿಟ್ಸಿಗಂತೂ ಇದು ಸೂಪರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಈ ಶೇಡು. ನಾನು ಹೈಯೆಸ್ಟ್ ಯೂಸ್ ಮಾಡೋ ಶೇಡ್ಸ್ ನಲ್ಲಿ ಇದೆರಡು. ಅಂದ್ರೆ ಎಲ್ಲಾದ್ರೂ ಒಕೇಶನ್ ಹೋಗ್ತಾ ಇದ್ದೀನಿ ಅಂತಂದ್ರೆ ಇದು ಓ ಲೇಡಿ ಆಗಿರುತ್ತೆ ಅಥವಾ ಕಾರ್ನಿವೋರ್ ಆಗಿರುತ್ತೆ. ಸೊ ಇಂಡಿಯನ್ ಔಟ್ಫಿಟ್ಸ್ ಜೊತೆಗೆ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಮೂರು ನನ್ನ ಮ್ಯಾಕ್ ನ ಲಿಕ್ವಿಡ್ ಲಿಪ್ಸ್ಟಿಕ್ಸ್. ನೆಕ್ಸ್ಟ್ ನನ್ನ ಹತ್ರ ಮೂರು ಲ್ಯಾಕ್ಮಿ ಫಾರ್ ಎವರ್ ಮ್ಯಾಟ್ ರೇಂಜ್ ಇಂದು ಮೂರು ಲಿಕ್ವಿಡ್ ಲಿಪ್ಸ್ಟಿಕ್ಸ್ ಇದೆ ನನ್ನ ಹತ್ರ. ಸೊ ಒಂದೊಂದೇ ನಿಮ್ಗೆ ಹೇಳ್ತೀನಿ, ಶೇಡ್ ನಂಬರ್ ಹೇಳ್ತೀನಿ, ಹಾಗೇನೆ ಸ್ವಾಚ್ ಕೂಡ ಮಾಡಿ ತೋರಿಸ್ತೀನಿ. ಇದು ಬಂದು ಪಿಂಕ್ ನ್ಯೂಡ್, ಇದು ತುಂಬಾ ಚೆನ್ನಾಗಿದೆ ಶೇಡು. ಮತ್ತೆ ಇದು ಅಷ್ಟೇ ಲಿಪ್ಸ್ ಮೇಲೆ ಯಾವುದೇ ಕಾರಣಕ್ಕೂ ಡ್ರೈ ಆಗೋದಿಲ್ಲ. ನಂದು ತುಂಬಾ ಒಂಥರ ಚಾಪ್ಡ್ ಲಿಪ್ಸ್, ಹಾಗಾಗಿ ತುಂಬಾ ಕೇರ್ಫುಲ್ ಆಗಿ ನಾನು ಲಿಪ್ಸ್ಟಿಕ್ಸ್ ನ ಅಪ್ಲೈ ಮಾಡ್ತೀನಿ. ಚೆನ್ನಾಗಿದೆ ಇದು. ಡ್ರೈ ಆದ್ಮೇಲಿಂದ ಸ್ಮಜ್ ಪ್ರೂಫ್ ಚೆನ್ನಾಗಿರುತ್ತೆ, ಒಂಚೂರು ಸ್ಮಜ್ ಆಗಲ್ಲ. ನನ್ಗಿದು ಈ ನ್ಯೂಡ್ ಶೇಡು ಡೈಲಿ ಬೇಸಿಸ್ ನಲ್ಲಿ ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಯಾಕಂದ್ರೆ ಆ ತುಂಬಾ ನ್ಯೂಡ್ ಚೆನ್ನಾಗ್ ಕಾಣುತ್ತೆ, ಎಲ್ಲ ಔಟ್ಫಿಟ್ ಜೊತೆಗೂ ಇದು ಚೆನ್ನಾಗ್ ಕಾಣುತ್ತೆ. ಕಾಣಿಸ್ತಾ ಇದೆ ಅನ್ಕೊಂತೀನಿ. ಇದು ಪಿಂಕಿಶ್ ನ್ಯೂಡ್ ಶೇಡ್ ಇದು. ಇದಾದ್ಮೇಲೆ ಇದು ಬಂದು ಅದೇ ಲ್ಯಾಕ್ಮಿಯ ವೈನ್ ಗ್ಲೋ. ಈ ಒಂದು ಶೇಡ್ ಬಂದು ವೈನ್ ಗ್ಲೋ, ಇದು ಅಷ್ಟೇ ಚೆನ್ನಾಗಿದೆ. ಸ್ವಲ್ಪ purplish maroon purplish maroon shade ಚೆನ್ನಾಗಿದೆ ಈ ಶೇಡುನು ನೋಡಿ ಈ ತರ. ಬಟ್ ಇದು ತುಂಬಾ ಮಾಯಿಶ್ಚರೈಸಿಂಗ್ ಆಗಿದೆ. ಇದೆಲ್ಲದಕ್ಕಿಂತ ಈ ಫಾರ್ಮುಲಾ ಒಂದ್ ಸ್ವಲ್ಪ ಮಾಯಿಶ್ಚರೈಸಿಂಗ್ ಆಗಿದೆ, ಚೆನ್ನಾಗಿದೆ.
ಡ್ರೈ ಆದ್ಮೇಲೆ ತೀರಾ ಏನು ಸ್ಮಜ್ ಆಗೋದಿಲ್ಲ, ಚೆನ್ನಾಗಿದೆ. ನನ್ಗೆ ಈ ಶೇಡು ತುಂಬಾನೇ ಇಷ್ಟ. ಆಕ್ಚುಲಿ ಎಲ್ಲ ನನ್ನ ಲಿಪ್ಸ್ಟಿಕ್ಸ್ ನನಗೆ ತುಂಬಾನೇ ಇಷ್ಟ, ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಅದಾದ್ಮೇಲೆ ನೆಕ್ಸ್ಟ್ ಅದೇ ಲ್ಯಾಕ್ಮಿ ಇನ್ನೊಂದು ಶೇಡ್ ಬಂದು ಇದ್ರ ಹೆಸರು ವೈನ್ ಟಚ್. ಇದು ಸ್ವಲ್ಪ ಬ್ರೌನಿಶ್ ಇರೋಂತ ಲಿಪ್ಸ್ಟಿಕ್, ಇದು ಲಿಪ್ ಕಲರ್, ಇದು ಬ್ರೌನ್ ಶೇಡ್. ಇದು ಇದು ಸ್ವಲ್ಪ ಜಾಸ್ತಿ ಡಾರ್ಕ್ ಬ್ರೌನ್, ಡೀಪ್ ಬ್ರೌನ್ ಇದು. ಇದನ್ನ ಹಚ್ಚಿದಾಗ ಸ್ವಲ್ಪ ನಾನು ಆದಷ್ಟುನು ಬೇರೆ ಲೈಟರ್ ಶೇಡ್ಸ್ ಜೊತೆಗೆ ಇದನ್ನ ಸ್ಮಜ್ ಮಾಡ್ತೀನಿ, ಅವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. So this is the shade. Last liquid lipstick ಬಂದು ಇದು ಲ್ಯಾಕ್ಮಿ ನೈನ್ ಟು ಫೈವ್ ರೇಂಜ್ದು. ಆದ್ರೆ ಹೆಸರು ಟ್ರೈ ಮಾಡ್ತಾ ಇದ್ದೀನಿ ಎಲ್ಲ ಕಡೆ ನೋಡೋದಿಕ್ಕೆ. I am so sorry, ಇದ್ರ ಹೆಸರು ನನಗೆ ಗೊತ್ತಾಗ್ತಿಲ್ಲ. ಇದು ಅಷ್ಟೇನೆ ಒಂದ್ ಸ್ವಲ್ಪ ಲೈಟ್ ಬ್ರೌನ್ ಶೇಡು. ನನ್ನ ಪ್ರಕಾರ ನನ್ನ ಹತ್ರ ಇರೋ ಯಾವ ಲಿಪ್ಸ್ಟಿಕ್ಕು ಈ ಶೇಡ್ ಇಲ್ಲ ಲಿಪ್ ಕಲರ್ಸ್ ನಲ್ಲಿ. ಸೊ ಇದೊಂಥರ ಲೈಟ್ ಶೇಡು, ಬ್ರೌನಿಶ್ ಶೇಡು. ಇದು ಅಷ್ಟೇ ವೆಸ್ಟರ್ನ್ ಔಟ್ಫಿಟ್ಸ್ಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನನ್ಗೆ ಅಂತೂ ಈ ಕಲರು ತುಂಬಾನೇ ಇಷ್ಟ. ಸೊ ಇದಿಷ್ಟು ನನ್ನ ಲಿಕ್ವಿಡ್ ಲಿಪ್ಸ್ಟಿಕ್ಸ್ ನ swatches ಕಲರ್ಸ್ ನೋಡಿ, ಎಲ್ಲ ಡಿಫ್ರೆಂಟ್ ಇದೆ, ಚೆನ್ನಾಗಿ ಕಾಣ್ತಿದೆ, ನಿಮ್ಗೆ ಗೊತ್ತಾಗ್ತದೆ ಅಂತ ಅನ್ಕೊಂತೀನಿ.
ಎಲ್ಲ ಶೇಡ್ಸು ಡಿಫ್ರೆಂಟ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೆಲ್ಲ ನನ್ನ ಲಿಕ್ವಿಡ್ ಲಿಪ್ಸ್ಟಿಕ್ಕಿನ ಸ್ವ್ಯಾಚಸ್ಸು. ಮುಂದೆ ಬುಲೆಟ್ ಲಿಪ್ಸ್ಟಿಕ್ swatches ಕೂಡ ತೋರಿಸಿದ್ದೀನಿ, ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ.
ಸೊ ಈ ಬುಲೆಟ್ ಲಿಪ್ಸ್ಟಿಕ್ಸ್ನು ಕೂಡ ಅಷ್ಟೇ ನಾನು ನಿಮ್ಗೆ ಶೇಡ್ ನಂಬರ್ಸ್ ನ ಹೇಳ್ತೀನಿ ಮತ್ತೆ swatches ನ ತೋರಿಸ್ತೀನಿ. ನಿಮ್ಗೂ ಯಾವ್ದಾದ್ರು ಇಷ್ಟ ಆಗಿರ್ಬೋದು, ಅಥವಾ ನೀವು ಇದ್ರಲ್ಲಿ ಯಾವ್ದಾದ್ರು ಲಿಪ್ಸ್ಟಿಕ್ ನ ಯೂಸ್ ಮಾಡ್ತಾ ಇರ್ಬೋದು. ನೀವು ಯಾವ್ದಾದ್ರು ಸೇಮ್ ಶೇಡ್ ಲಿಪ್ಸ್ಟಿಕ್ ನ ಯೂಸ್ ಮಾಡ್ತಾ ಇದ್ರೆ ಕಮೆಂಟ್ಸ್ ಅಲ್ಲಿ ನನಗೆ ತಿಳಿಸಿ, ನನ್ಗೂ ಖುಷಿ ಆಗುತ್ತೆ. ಸೊ ಫಸ್ಟ್ ಶೇಡ್ ಬಂದು ಇದು ಎಪಿಕ್ ಶೇಡ್ ಮ್ಯಾಕ್ದು Ruby Woo. This was the first branded lipstick, ಅಂದ್ರೆ expensive high end lipstick first ನಾನು ತಗೊಂಡಿದ್ದು ಇದೇ ಲಿಪ್ಸ್ಟಿಕ್ ಶೇಡ್ ರೂಬಿ ವೂ ಅಂತ. ಮೋಸ್ಟ್ಲಿ ಇದು ತುಂಬಾ ಜನಕ್ಕೆ ಪರಿಚಯ ಇರೋಂತ ಶೇಡ್ ಅನ್ಕೋತೀನಿ. ಪರ್ಫೆಕ್ಟ್ ರೆಡ್, ಪರ್ಫೆಕ್ಟ್ ರೆಡ್ ಅಂತ ಹೇಳ್ಬೇಕು. ಸೊ ಇದು ರೂಬಿ ವೂ. ಇವತ್ತು ನಾನು ಅಪ್ಲೈ ಮಾಡಿರೋ ಶೇಡ್ ಕೂಡ ಇದೆ, ಬುಲೆಟ್ ಫಾರ್ಮ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ, ಹೈಲಿ ಪಿಗ್ಮೆಂಟೆಡ್ ಮ್ಯಾಕ್ದು. Big thumbs up for this lip shade. Actually Ruby ವೂನ restock ಮಾಡಿದೀನಿ, ಇದು ಆಲ್ಮೋಸ್ಟ್ ಖಾಲಿ ಆಗಿದೆ. ಫಸ್ಟ್ ಒನ್ ನಾನು ತೋರಿಸಿದ್ದು ನೋಡಿ, ಅದ್ರ ಮೇಲೆ ಸ್ವಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರೋ ಶೇಡು ಇದು. ಮೋಸ್ಟ್ಲಿ ಮೇಕಪ್ ಮಾಡೋ ಅಂತವ್ರಿಗೆ, ಮೇಕಪ್ ಇಂಟ್ರೆಸ್ಟ್ ಇರೋ ಅಂತವ್ರಿಗೆ ಈ ಶೇಡು ಚೆನ್ನಾಗಿ ಪರಿಚಯ ಇರುತ್ತೆ. ಸೊ ನೆಕ್ಸ್ಟ್ ಶೇಡ್ ಬಂದು ಇದು ಅಷ್ಟೇ ತುಂಬಾನೇ ಎಪಿಕ್ ಶೇಡ್ ಇದು, ಆಲ್ ಫ್ರೈಡ್ ಅಪ್ ಅಂತ ಪಿಂಕ್ ಶೇಡು. ನಾನ್ ಈ ಶೇಡ್ನ ಅಷ್ಟಾಗಿ ಯೂಸ್ ಮಾಡಲ್ಲ, ಯಾಕೋ ಗೊತ್ತಿಲ್ಲ ನನಗೆ ಸೆಟ್ ಆಗಲ್ಲ ಅಂತ ಅನ್ಸುತ್ತೆ. ಇದನ್ನ ನನ್ ಮಗಳು ಸಾಮಾನ್ಯ ಇದನ್ನ ಯೂಸ್ ಮಾಡ್ತಾಳೆ. ಸೊ ಇದು ಶೇಡ್ ನೇಮ್ ಬಂದು ಆಲ್ ಫ್ರೈಡ್ ಅಪ್ ನೋಡಿ, ಪಿಂಕ್ ಶೇಡ್.
ತುಂಬಾ ಚೆನ್ನಾಗಿದೆ, ಇದು ತುಂಬಾ ಚೆನ್ನಾಗಿದೆ. ಬಟ್ ಅಫ್ಕೋರ್ಸ್ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಬ್ರ್ಯಾಂಡ್. ನೆಕ್ಸ್ಟ್ ಶೇಡ್ ಬಂದು ಬ್ರಿಕೋಲಾ ಅಂತ. The name of the shade is Bricola. ಇದು nude brown shade. Okay, so ಇದು ಚೆನ್ನಾಗಿದೆ ನೋಡಿ, ನಾನು ಅದನ್ನ ಸ್ವಾಚ್ ಮಾಡಿ ತೋರಿಸ್ತೀನಿ. ನ್ಯೂಡ್ ಶೇಡ್ ಚೆನ್ನಾಗಿದೆ ಇದೂನು. ಡೈಲಿ ವೇರ್ ನಲ್ಲಿ ಅಬ್ಸಲ್ಯೂಟ್ಲಿ ಫೈನ್. ಯಾವ್ದಾದ್ರು ಔಟ್ಫಿಟ್ ಹಾಕಿರಿ, ಈ ತರ ಶೇಡ್ಸ್ ಎಲ್ಲಾನು ಎಲ್ಲದಕ್ಕೂ ಆಗುತ್ತೆ. ಬಟ್ ಇದು ಸ್ವಲ್ಪ ಪಾರ್ಟಿ ಶೇಡ್ಸ್, ಸ್ವಲ್ಪ ಈವ್ನಿಂಗ್ ಶೇಡ್ಸ್, ಫಂಕ್ಷನ್ಸ್ಗೆ ಪಾರ್ಟಿಗೆ ಮಾತ್ರ ಯೂಸ್ ಮಾಡಕ್ಕಾಗೋ ಶೇಡ್ಸ್. ಇದೆಲ್ಲ ನೀವು ಕ್ಯಾಶುಯಲ್ ಆಗಿ ಕೂಡ ಕ್ಯಾರಿ ಮಾಡ್ಬೋದು. ಮತ್ತೆ ನೆಕ್ಸ್ಟ್ ಮ್ಯಾಕ್ ಇನ್ನೊಂದು ಬುಲೆಟ್ ಲಿಪ್ಸ್ಟಿಕ್ ಬಂದು ಇದರ ಹೆಸರು ರೆಡ್ ರಾಕ್. ಇದು ಕೂಡ ರೆಡ್ ಶೇಡೆ, ಆದ್ರೆ ಈ ರೆಡ್ ಶೇಡ್ಗೂ ಮತ್ತೆ ನಾನೀಗ ನಿಮ್ಗೆ ತೋರ್ಸೋಂತ ರೆಡ್ ಶೇಡ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಇದು ಫುಲ್ ಮ್ಯಾಟ್ ರೆಡ್, ಇದು ಸ್ವಲ್ಪ ಗ್ಲಾಸಿ ಮತ್ತೆ ಸ್ವಲ್ಪ ಆರೆಂಜಿಶ್ ಶೇಡ್ ಕಡೆಗೆ, ಅಂದ್ರೆ ಆರೆಂಜ್ ಟೋನ್ ಕಡೆಗೆ ಹೋಗುತ್ತೆ. ಸೊ ಇದು ಮ್ಯಾಕ್ ನ ಇನ್ನೊಂದು ಶೇಡ್ ನೋಡಿ, ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮ್ಗೆ ಶೇಡ್ದು. ನೆಕ್ಸ್ಟ್ ಬುಲೆಟ್ ಲಿಪ್ಸ್ಟಿಕ್ ಬಂದು ಇದು ಲ್ಯಾಕ್ಮಿ ನೈನ್ ಟು ಫೈವ್ ರೇಂಜ್ ಇಂದು ಲಿಪ್ಸ್ಟಿಕ್. ಇದು ಪ್ಯಾಕೇಜಿಂಗ್ ತುಂಬಾ ಸೂಪರ್, ಯಾಕಂದ್ರೆ ರೋಸ್ ಗೋಲ್ಡ್ ಪ್ಯಾಕೇಜಿಂಗು. ನನ್ಗಂತೂ ಇದು ತುಂಬಾ ಇಷ್ಟ. ಆ, ಇದ್ರ ಹೆಸರು ನನ್ಗೆ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ, ಸಮ್ ಪಂಚ್ ಅಂತ ಆಲ್ಮೋಸ್ಟ್ ಹೆಸರು ಹೋಗ್ಬಿಟ್ಟಿದೆ. M M two shade number ಬಂದು ಎಂ ಎಂ ಟೂ. ಸೊ ಇದು ಕೂಡ ಅಷ್ಟೇ ಪರ್ಪಲಿಶ್ ಶೇಡ್. ಬುಲೆಟ್ ಲಿಪ್ಸ್ಟಿಕ್ ಅಲ್ಲಿ ಆಕ್ಚುಲಿ ನನ್ನ ಹತ್ರ ಪರ್ಪಲ್ ಬಂದಿಲ್ಲ, ನನಗೆ ಪರ್ಪಲ್ಸ್ ಇಷ್ಟ, ಪರ್ಪಲ್ಸ್ ನನ್ಗೆ ಸೂಟ್ ಕೂಡ ಆಗುತ್ತೆ. ಹಾಗಾಗಿ ಈ ಒಂದು ಪರ್ಪಲ್ ಶೇಡ್ ಅನ್ನ ನಾನು ಲ್ಯಾಕ್ಮಿಯಲ್ಲಿ ಇಟ್ಕೊಂಡಿದ್ದೀನಿ. So it's a wonderful shade. ಮತ್ತೆ ನೆಕ್ಸ್ಟ್ ಲಿಪ್ಸ್ಟಿಕ್ ಬಂದು bullet lipstick. So this is in maroon shade, Kiss ಬ್ಯೂಟಿದು. This is also a very good lipstick, non drying formula ಜೊತೆಗೆ ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಸ್ವಾಚ್ ಮಾಡಿ ತೋರಿಸ್ತೀನಿ ನೋಡಿ. ಆ, ಸ್ವಲ್ಪ ಆರೆಂಜಿಶ್ ಪಿಂಕ್ ಚೆನ್ನಾಗಿದೆ. ಈ ಶೇಡ್ ಕೂಡ ನನ್ಗೆ ತುಂಬಾ ಇಷ್ಟ. ಸೊ ಇದು ಕಿಸ್ ಬ್ಯೂಟಿದು ಲಿಪ್ಸ್ಟಿಕ್. ಪ್ಯಾಕೇಜಿಂಗ್ ಅಂತೂ ವಾವ್, ತುಂಬಾನೇ ಚೆನ್ನಾಗಿದೆ. ಒಳ್ಳೆ ಹೈ ಎಂಡ್ ಲಿಪ್ಸ್ಟಿಕ್ ಬರುತ್ತಲ್ಲ, ಆ ತರದ ಒಂದು ಪ್ಯಾಕೇಜಿಂಗ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಮತ್ತೆ ಅಫೋರ್ಡಬಲ್ ಕೂಡ. ಇದೆಲ್ಲ ಒಂದು ಟೂ ಹಂಡ್ರೆಡ್ ರೇಂಜ್ ನಲ್ಲಿ ಇರೋಂತ ಲಿಪ್ಸ್ಟಿಕ್. ಮ್ಯಾಟ್ ಬ್ರೌನ್ ಶೇಡ್, ಇದು ನನ್ಗೆ ಬ್ರೌನ್ಸ್, ಪರ್ಪಲ್ಸ್, ಪಿಂಕ್ಸ್, ರೆಡ್ ನನಗೆ ತುಂಬಾ ಇಷ್ಟ. ನೋಡಿ ಇದು ಹೀಗ್ ಕಾಣುತ್ತೆ. ಈ ಶೇಡ್ ನನ್ನ ಕಲೆಕ್ಷನ್ ಅಲ್ಲಿ, ಬುಲೆಟ್ ಲಿಪ್ಸ್ಟಿಕ್ ಕಲೆಕ್ಷನ್ ಅಲ್ಲಿ ಇಲ್ಲ. ಸ್ವಲ್ಪ ಕಮ್ಮಿ ಪಿಗ್ಮೆಂಟ್ ಇದೆ, ಬಟ್ ಚೆನ್ನಾಗಿದೆ. Even this shade is very good. So ಇದು brown shade, you can even try this one. So ಇದು ಬಂದು ಒಂದ್ ಸ್ವಲ್ಪ ಬ್ರೌನಿಶ್, ಲೈಟ್ ಬ್ರೌನ್ ಶೇಡ್.
ಓಕೆ, ನೋಡಿ ಈ ತರ ಕಾಣುತ್ತೆ. ಅಪ್ಲೈ ಮಾಡಿದಾಗ ಆಕ್ಚುಲಿ ಪಿಂಕಿಶ್ ಕಾಣ್ತಾ ಇದೆ, ಲಿಪ್ಸ್ ಮೇಲೆ ಸ್ವಲ್ಪ ಬ್ರೌನ್ ಟಿಂಟ್ ಕೊಡುತ್ತೆ. ಇದೂನು ಅಷ್ಟೇ ಚೆನ್ನಾಗಿದೆ, ಅಫೋರ್ಡಬಲ್ ಬ್ರ್ಯಾಂಡ್. ನಾ ಹೇಳ್ದಂಗೆ ಒಂದು ಅಪ್ರಾಕ್ಸಿಮೇಟ್ಲಿ ಟೂ ಹಂಡ್ರೆಡ್ ರೇಂಜ್ ನಲ್ಲಿ ಸಿಗೋಂಥದ್ದು. ಸ್ವಿಸ್ ಬ್ಯೂಟಿದು ಇದು lip shade, bullet lipstick, pink shade. ನಾನು ಮ್ಯಾಕ್ ಅಲ್ಲಿ ಒಂದು ಪಿಂಕ್ ಇಟ್ಕೊಂಡಿದೀನಿ ಅಂತ ಹೇಳಿದ್ನಲ್ಲ, ಮೋರ್ ಆರ್ ಲೆಸ್ ಈ ಪಿಂಕ್ ತರಾನೇ ಬರುತ್ತೆ. Not exactly the same, but ಅದೇ ತರ ಬರುತ್ತೆ. ನೋಡಿ, ಇದು ಪಿಂಕ್. ಓಕೆ, ಸೊ ಇದು ಕೂಡ ಚೆನ್ನಾಗಿದೆ. ಬಟ್ ನಾನು ಈ ಶೇಡ್ನು ಅಷ್ಟೇ ತುಂಬಾ ಜಾಸ್ತಿ ಏನು ಯೂಸ್ ಮಾಡಲ್ಲ. ನನ್ನ ಹತ್ರ ಇರ್ಲಿಲ್ಲ ಬುಲೆಟ್ ಲಿಪ್ಸ್ಟಿಕ್ ಅಲ್ಲಿ ಈ ಶೇಡ್ ಅಂತ ನಾನು ಇದನ್ನ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ನೆಕ್ಸ್ಟ್ ಶೇಡ್ ಬಂದು ಈ ತರ ಒಂದ್ ಸ್ವಲ್ಪ ಡಾರ್ಕಿಶ್ ಪಿಂಕ್ ಶೇಡ್. ಇದು ಚೆನ್ನಾಗಿದೆ, ನನ್ಗೆ ಇದು ತುಂಬಾನೇ ಇಷ್ಟವಾಗಿರೋಂಥ ಶೇಡ್ ಇದು. ಯಾಕಂದ್ರೆ ಇದು again as I told you, Indian outfits ಮೇಲೆ ಈ ತರ ಪಿಂಕ್ಸು ಮತ್ತೆ ಪರ್ಪಲ್ಸ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ರೆಡ್ಸ್. ಸೊ ಇದು ಒಂದು ಪಿಂಕ್ ಶೇಡ್ ನನ್ಗೆ ಇಷ್ಟ ಆಯ್ತು ಇದು, ಹಾಗಾಗಿ ಇದನ್ನ ತಗೊಂಡಿದ್ದೀನಿ. It's a nice one. ಇದೆಲ್ಲ ಲಿಪ್ಸ್ಟಿಕ್ಸ್ ಕೂಡ ಡಿಫ್ರೆಂಟ್ ಶೇಡ್ಸ್ ಅಲ್ಲೇ ಇದೆ, ನೀವು ಗಮನಿಸ್ಬೋದು. So these are all my lipsticks what I have. ಎಲ್ಲ ಬುಲೆಟ್ ಲಿಪ್ಸ್ಟಿಕ್ಸ್. swatches ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಸೊ ನಿಮ್ಗೆ ಒಂದು ಕ್ಲೋಸ್ ಅಪ್ ಶಾಟ್ ಕೂಡ ತೋರಿಸ್ತೀನಿ.
ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ.
ಸೊ ಈ ವಿಡಿಯೋಲಿ ನಾನು ನನ್ನ ಹತ್ರ ಇರುವಂತಹ ಲಿಪ್ ಕಲರ್ಸ್ ಮತ್ತೆ ಲಿಪ್ಸ್ಟಿಕ್ಸ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ ನೀವು ನಮ್ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನೂ ಹೆಚ್ಚು ಒಳ್ಳೆ ಒಳ್ಳೆ ಕಂಟೆಂಟ್ ಜೊತೆಗೆ ನಾನ್ ನಿಮ್ ಮುಂದೆ ಬರ್ತೀನಿ. ಹಾಗೆ ನೀವೀಗಾಗ್ಲೇ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ತುಂಬಾ thanks. ಹಾಗೆ ನೀವು ಇದ್ರಲ್ಲಿ ಯಾವ್ದಾದ್ರು ಲಿಪ್ ಶೇಡ್ಸ್ ನ ಯೂಸ್ ಮಾಡ್ತಾ ಇದ್ರೆ ಕಾಮೆಂಟ್ ನಲ್ಲಿ ನನಗೆ ಹೇಳೋದನ್ನ ಮರಿಬೇಡಿ. ಇನ್ಯಾವ್ದಾದ್ರು ಲಿಪ್ಸ್ಟಿಕ್ಸ್ ಬ್ರ್ಯಾಂಡ್ಸ್ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಾದ್ರೆ ನನಗ್ ಗೊತ್ತಿಲ್ಲದೆ ಇರೋದು ನೀವು ಯೂಸ್ ಮಾಡಿರ್ಬೋದು, ಅದನ್ನು ಕೂಡ ನನಗೆ ಕಾಮೆಂಟ್ ನಲ್ಲಿ ತಿಳಿಸಿ, ನಾನು ಖಂಡಿತ ಟ್ರೈ ಮಾಡ್ತೀನಿ. So thanks for watching this video. See you in the next vlog. Until then, take care. Bye.